ಸಾಕು, ಒಂದ್ ಸಾಕಣ, ಒಂದ್ ತೆಗೆದು ಬಿಡೋಣ, ತೂಕ ಜಾಸ್ತಿ.
ತುಮಕೂರು ಹಾಲು ಒಕ್ಕೂಟದ ಚುನಾವಣಾ ಎಣಿಕೆ ಈ ದಿನ ಇದ್ದು, ಅತಿ ಹೆಚ್ಚಿನ ಮತಗಳಿಂದ ಕುಣಿಗಲ್ ತಾಲೂಕಿನಲ್ಲಿ ನಾನು ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಗೆಲುವಿಗೆ ಜೆ ಡಿ ಎಸ್ನ, ಕಾಂಗ್ರೆಸ್ನ ಮುಖಂಡರುಗಳು, ಕಾರ್ಯಕರ್ತರ ಹೋರಾಟದ ಶ್ರಮ ಇವತ್ತು ಗೆಲುವನ್ನು ತಂದುಕೊಟ್ಟಿದೆ. ಹಾಗಾಗಿ ಎನ್ ಡಿ ಎ ನಾಯಕರಾದಂಥ ನಾಗರಾಜಣ್ಣವರಿಗೆ, ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ವಿನಮ್ರ ನಮನಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತು ನನ್ನ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ನಿರ್ದೇಶಕರು. ಅವರ ತೊಗೊಂಡಿರ್ತಕ್ಕಂಥ ತೀರ್ಮಾನದಿಂದ ಇವತ್ತು ಅತಿ ಹೆಚ್ಚಿನ ಮತವನ್ನು ನಾನು ತೊಗೊಂಡಿದ್ದೇನೆ. ಎಲ್ಲ ಒಂದು ಕಡೆಯಿಂದ ಕೃಷ್ಣಕುಮಾರ್ ಅವಿರೋಧವಾಗಿ ಆಯ್ಕೆ ಆಗಬಾರ್ದು ಅನ್ನೋ ಒಂದೇ ಕಾರಣದಿಂದ ಪಾಪ ನಮ್ಮ ಶಾಸಕರು ಡಾಕ್ಟರ್ ರಂಗನಾಥ್ ಬಹಳ ಶ್ರಮಪಟ್ಟರು. ಕಾಂಗ್ರೆಸ್ಸಿಂದ ಯಾರೂ ಅಭ್ಯರ್ಥಿಗಳು ಇಲ್ಲ, ಸಿಗಲಿಲ್ಲ ಅಂತ ಅಂದಾಗ ನಾನೇ ಅಧ್ಯ ಅಧ್ಯಕ್ಷನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಬಂದು ಅಭ್ಯರ್ಥಿ ಮಾಡಿ ಪಾಪ ಅವರಿಗೆ ಆಸೆ ಹುಟ್ಟಿಸಿ ಇವತ್ತು ಠೇವಣಿ ಕಳೆಯಂಥ ಕೆಲಸವನ್ನು ಸನ್ಮಾನ್ಯ ಡಾಕ್ಟರ್ ರಂಗನಾಥ್ ಅವರು ಮಾಡಿದ್ದಾರೆ. ರಂಗನಾಥ್ ಅವರಿಗೆ ತಾಲೂಕಿನಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಸಾಕಷ್ಟು ಇದೆ. ಒಂದು ಅವರು ಒಂದು ಉದ್ದೇಶ ಈಡೇರಲಿಲ್ಲ. ಏನಾದರೂ ಮಾಡಿ ರಾಜಕೀಯವಾಗಿ ಕುಣಿಗಲ್ ತಾಲೂಕಿನಲ್ಲಿ ಕೃಷ್ಣಕುಮಾರನ ದಾಸೇಗೌಡರ ಕುಟುಂಬದವ್ರನ್ನ ಮುಗಿಸ್ಬೇಕು ಅಂತಕ್ಕಂಥ ಏನು ಉದ್ದೇಶ ಇದೆ, ಅದು ಅವ್ರ ಕೈಲಿ ಆಗದಲ್ಲೇ ಇರ್ತಕ್ಕಂಥ ಮಾತು. ಎಲ್ಲಿವರೆಗೆ ಈ ತಾಲೂಕಿನಲ್ಲಿ ಈಗ ಮುಖಂಡರುಗಳು, ಕಾರ್ಯಕರ್ತರ, ಮತದಾರರು ಒಲವಿರ್ತದೆ, ಅಲ್ಲಿವರೆಗೂ ಕೂಡ ದಾಸೇಗೌಡರ ಕುಟುಂಬ ಇನ್ನೂ ವೃದ್ಧಿ ಆಗ್ತದೆ ಹೊರತು ಏನೂ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ರಂಗ್ ಡಾಕ್ಟ್ರ್ ರಂಗನಾಥ್ ಅವರೇ, ಮಾಡಲಿಕ್ಕೆ ಕೆಲಸಗಳು ಸಾಕಷ್ಟಿದೆ. ದಯಮಾಡಿ ಕುಣಲ್ಕೆರೆ ತೂಬು ಓಪನ್ ಮಾಡಿ ಕೆರೆ ಹಿಂಭಾಗಕ್ಕೆ ನೀರು ಕೊಡಿರಿ. ಹುತ್ರಿದುರ್ಗ ಹೋಬಳಿಗೆ ಮೂವತ್ತ್ಮೂರು ಕೆರೆಗೆ ನೀರು ಕೊಡಿ. ಹುಲಿದುರ್ಗ ಹೋಬಳಿ ಇನ್ನೂರ ಎಂಬತ್ನಾಲ್ಕನೇ ಕಿಲೋಮೀಟರು ನಿಡ್ಸಾಲೆ ಕೆರೆಗೆ ನೀರು ಕೊಡಿ. ಆ ಗಂಡಸ್ತನದ ರಾಜಕಾರಣ ಮಾಡಿರಿ. ಅದು ಬಿಟ್ಬಿಟ್ಟು ರಾಜಕೀಯವಾಗಿ ಕೃಷ್ಣಕುಮಾರನ್ನ ಮುಗಿಸ್ಬೇಕು, ಕುಟುಂಬದವ್ರು ಮುಗಿಸ್ಬೇಕು ಅಂತಕ್ಕಂಥದ್ದು ಭ್ರಮೆಯಿಂದ ಹೊರಗಡೆ ಬನ್ನಿ. ಆ ಘಟ್ಟದಲ್ಲಿ ಹೇಳ್ತಾ ಇದ್ರಿ, ನಲವತ್ತು ವರ್ಷಗಳ ಕಪಿ ಮುಷ್ಟಿಯಿಂದ ನಾನು ಈಚೆ ಬರ್ತಾ ಇದ್ದೀನಿ. ಯಾರು ನೀನು ಕೂಡಕ್ಕೇನು ಬೀಗ ಹಾಕಿದ್ರಪ್ಪ? ನಮಗೆ ಗೊತ್ತಿ, ತಾಲೂಕಿನ ಜನಕ್ಕೆ ಗೊತ್ತದೆ ರೀ ನೀವು ಉಪ್ಟಾಗ್ರು ಅಂತ. ನಿಮ್ಮ ಕೈಲಿ ಏನೂ ಆಗಲ್ಲ. ಅಧಿಕಾರ ಉಪಯೋಗಿಸ್ಕೊಂಡು ಅಧಿಕಾರಿಗಳ ಕಡೆಯಿಂದ ಕೃಷ್ಣಕುಮಾರನ್ನ ಡಿಸ್ಕ್ವಾಲಿಫಿಕೇಷನ್ ಮಾಡಿ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋದು ಬಿಟ್ಟರೆ ಬೇರೆ ಏನಿಲ್ಲ, ಬೇರೆ ಏನೂ ನಿಮ್ಮ ಕೈಲಿ ಆಗಲ್ಲ. ಹಾಗಾಗಿ ಎಲ್ಲಿವರೆಗೆ ಈ ತಾಲೂಕಿನ ಮುಖಂಡರುಗಳ, ಕಾರ್ಯಕರ್ತರ, ಮತದಾರರ ಆಶೀರ್ವಾದ ಇರ್ತದೆ, ಅಲ್ಲಿವರೆಗೂ ಕೂಡ ಈ ಕೃಷ್ಣಕುಮಾರನ, ಬಿ ಜೆ ಪಿನ, ಜೆ ಡಿ ಎಸ್ನ, ದಾಸೇಗೌಡರ ಕುಟುಂಬನ ಮುಗಿಸ್ಲಿಕ್ಕೆ ನಿನ್ನಂಥ ನೂರು ಜನ ಶಾಸಕರು ಬಂದರೂ ಆಗಲ್ಲ ಅಂತಕ್ಕಂಥದ್ದನ್ನು ಇವತ್ತು ಈ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ.
ಈ ಚುನಾವಣೆಯಲ್ಲಿ ಹಾಲಿ ಶಾಸಕರಾದ ರಂಗನಾಥ್ ಅವರು ರಾಜಕೀಯ ಷಡ್ಯಂತ್ರವನ್ನು ಮಾಡಿ ಈ ತಾಲೂಕಿನಲ್ಲಿ ಏನಾದರೂ ಮಾಡಿ ದಾಸೇಗೌಡರು ಕುಟುಂಬವನ್ನು ರಾಜಕೀಯವಾಗಿ ಮುಗಿಸಲೇಬೇಕು, ಈ ರಾಜಕೀಯವಾಗಿ ಕೋಆಪರೇಟಿವ್ ಸೆಕ್ಟ್ರಲ್ಲಿ ಆಗಿರ್ಬೋದು, ಬೇರೆ ಬೇರೆ ವಿಚಾರ ಚುನಾವಣೆಗಳಲ್ಲಿ ಇವ್ರನ್ನ ತೆಗಿಲೇಬೇಕು ಅನ್ನೋ ನಿಟ್ಟಿನಲ್ಲಿ ಭಾಳಷ್ಟು ವಾಮ ಮಾರ್ಗವನ್ನು ಹಿಡಿದು ಡಿ ಕೃಷ್ಣಕುಮಾರ್ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಎಲ್ಲೋ ಒಂದು ಕಡೆ jds ಹಾಗೂ bjp ಒಂದು ಶಕ್ತಿ ಈ ತಾಲೂಕಿನಲ್ಲಿ ಕಳೆಗುಂದಿಲ್ಲ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಉತ್ಸಾಹದಿಂದ ನಮ್ಮ ಎರಡು ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಈ ಚುನಾವಣೆಯಲ್ಲಿ, ಅದು ತುಮಕೂರು ಜಿಲ್ಲೆಯ ಹಾಲಿನ ಒಕ್ಕೂಟದ ಇತಿಹಾಸದಲ್ಲಿ ಡಿ ಕೃಷ್ಣಕುಮಾರ್ ಅವರು ಸುಮಾರು ನೂರ ಎಪ್ಪತ್ತಾರು ನೂರ ಇಪ್ಪತ್ತಾರು ಓಟ್ ತೊಗೊಂಡಿದ್ದಾರೆ. ರಂಗನಾಥ್ ಅವರು ಏನು ಎಲ್ಲ ರೀತಿಯ ಷಡ್ಯಂತ್ರಗಳನ್ನ ಮಾಡಿ ಇವತ್ತು ಆಡ ಆಡಳಿತ ಯಂತ್ರ ದುರುಪಯೋಗ ಪಡಿಸ್ಕೊಂಡು, ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಈ ಮಾಡಬಾರ್ದ ಅನಾಚಾರ ಮಾಡಿದ್ರು. ಅವ್ರ ಯೋಗ್ಯತೆಗೆ ನೂ ಹದಿನೈದು ಹದಿನಾರು ಸೀಟು ಅವ್ರ ಅಭ್ಯರ್ಥಿ ತೊಗೊಂಡಿದ್ದಾರೆ. ರಂಗನಾಥ್ ಅವ್ರಿಗೆ ಹೇಳಲಿಕ್ಕೆ ಅದು ಅಭ್ಯರ್ಥಿ ಮಾಡಿರೋದು ಯಾರು? ಕಾಂಗ್ರೆಸ್ನವರಲ್ಲ, bjpಲಿ ಇದ್ದಂತನೇ ತಗೊಂಡೋಗಿ ಪಟ ಕಟ್ಲಿಕ್ಕೆ ಹೊರಟಿರುವಂಥದ್ದು. ನಾನು ರಂಗನಾಥ್ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏಳು ವರ್ಷ ಆಯಿತು ಈ ತಾಲೂಕಿನಲ್ಲಿ ರಾಜಕಾರಣ ಶಾಸಕರಾಗಿ ಆಯ್ಕೆಯಾಗಿ. ಎರಡು ಸಾವಿರದ ಹದಿಮೂರರಲ್ಲಿ ತಾಲೂಕಿಗೆ ರಾಜಕೀಯವಾಗಿ ಪಾದಾರ್ಪಣೆ ಮಾಡಿದ್ರಿ. ನಿಮ್ಮ ಯೋಗ್ಯತೆಗೆ ನಿಮ್ಮ ಪಕ್ಷದಿಂದ ಒಬ್ಬ ಅಭ್ಯರ್ಥಿನ ಹಾಕ್ಲಿಕ್ಕಾಗಲಿಲ್ಲ. ಇಂಥ ಕ್ಷುಲ್ಲಕ ರಾಜಕಾರಣ ಮಾಡ್ಕೊಂಡು ನಾಚಿಕೆ ಆಗಬೇಕು ನಿಮಗೆ, ನಿಮಗೆ ರಾಜಕೀಯ ನಿಮ್ಮ ಷಡ್ಯಂತ್ರಗಳಿಗೆ. ದಯಮಾಡಿ ರಂಗನಾಥ್ ಅವರು ಹೇಳೋದು, ನೇರವಾಗಿ ರಾಜಕಾರಣ ಮಾಡೋದು ಕಲೀರಿ. ಅಧಿಕಾರಿಗಳನ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಲವತ್ತು ವರ್ಷದ ದಾಸೇಗೌಡರು ಕುಟುಂಬ ರಾಜಕೀಯ ಅಂತ್ಯ ಮಾಡ್ತೀನಿ. Dk ಶಿವಕುಮಾರ್ದೇನು ಹತ್ತು ವರ್ಷದ್ದಾ? ಕನಕಪುರದಲ್ಲಿ ನಿಮ್ಮ ತಾಕತ್ತಿದ್ರೆ Dk ಶಿವಕುಮಾರ್ಗೆ ಮಾತು ಹೇಳಿ, ಅವರೊಬ್ಬರೇ ಗೂಟ ಹೊಡ್ಕೊಂಡಿರ್ಬೇಕಾ? ಬೇರೆ ಇನ್ಯಾರು ಕನಕಪುರದಲ್ಲಿ ಬೆಳಿಬಾರ್ದಾ? ಫಸ್ಟು ಮಾತಾಡಬೇಕಾದ್ರೆ ನೀವು ಗಾಜಿನ ಮನೇಲಿ ಇದ್ದೀರಾ ಅನ್ನೋದನ್ನ ಯೋಚನೆ ಮಾಡಿ ಮಾತಾಡೋದು ಕಲ್ತ್ಕೊಳ್ಳಿ. ನಿಮ್ಮ ಹೆಂಗೆ ನಿಮ್ಮ ಕುಟುಂಬ ರಾಜಕಾರಣ ಹೆಂಗೆ ಕನಕಪುರದಲ್ಲಿ ಮಾಡ್ತಾ ಇದೆಯೋ, ತಾ ನಮಗೆ ಕನಕಪುರದ ಥರ ನಿಮ್ಮಂಥರ ದುರಾಡಳಿತ ಮಾಡ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ತಾಲೂಕಿನಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಇಲ್ಲಿ ಯಾವ್ದಾರ ಒಂದು ದಾಸೇಗೌಡರು ಕುಟುಂಬ, ದಾಸೇಗೌಡರು ಮಕ್ಕಳು ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದರೆ ತಾಲೂಕಲ್ಲಿ ತೋರಿಸಿ ಒಂದನ್ನು. ನೀವು ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಅನ್ಯ ಮಾರ್ಗದಲ್ಲಿ ನಾಗರಾಜ ದಾಸೇಗೌಡರು ಕುಟುಂಬ ಈ ತಾಲೂಕಿನಲ್ಲಿ ಯಾವತ್ತೂ ಅಧಿಕಾರ ಹಿಡಿದಿಲ್ಲ. ದಯಮಾಡಿ ಶಾಸಕರೇ, ಇಂಥ ನೀಚ ರಾಜಕಾರಣ ಬಿಟ್ಟು ನೇರವಾಗಿ ರಾಜಕಾರಣ ಮಾಡೋದು ಕಲೀರಿ. ಏನಾಯಿತು? ನೀವು ಕೋರ್ಟ್ಗೆ ಹೋದ್ರಿ, ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡ್ರಿ, ಏನಾಯಿತು? ಈ ಚುನಾವಣೆಯಲ್ಲಿ ಏನು ಸಾಧನೆ ಮಾಡಿದ್ರಿ ನೀವು? ನೀವು ಏನೇ ಆದರೂ J D S B J P ಕಾರ್ಯಕರ್ತನ ಒಡೆದಾಳಿ ರಾಜಕಾರಣ ಮಾಡಬೇಕೇ ಹೊರತು ಕಾಂಗ್ರೆಸ್ಸಲ್ಲಿ ಒಬ್ಬ ಕಾರ್ಯಕರ್ತ ಗತಿ ಏನಾಗಿದೆ ಇವತ್ತು, ಕಾಂಗ್ರೆಸ್ ಮುಖಂಡರುಗಳ ಗತಿ ಏನಾಗಿದೆ? ನಾಚಿಕೆ ಆಗಬೇಕು. ಇನ್ನು J D S B J P ಮನೆ ಬಾಗಿಲು ತಡ್ತಾ ಇದ್ದೀರಾ. ಏಳು ವರ್ಷ ಆದರೂ ನಿಮ್ಮದೇ ಆದ ಪಕ್ಷದಲ್ಲಿ ಒಬ್ಬ ಗಟ್ಟಿಯಾಗಿ ಒಬ್ಬ ರಾ ಲೀಡರ್ಗಳನ್ನ ಬೆಳೆಸೋ ತಾಕತ್ತು ನಿಮಗಿಲ್ಲ.
ಯಾವ ಬಿಡಪ್ಪ ಆಯ್ತು.
ಕುಣಗಲ್ ತಾಲೂಕಿನ ಡೈರಿ ಚುನಾವಣೆ ನಡೆದು ಡೈರಿ ಚುನಾವಣೆಯ ನಮ್ಮ ಅಭ್ಯರ್ಥಿ ವಿನ್ ಆಗಿರೋದಕ್ಕೆ ವಿನ್ ಆಗಲಿಕ್ಕೆ ಕಾರಣಕರ್ತರಾದಂಥ ಕುಣಿಗಲ್ ತಾಲೂಕಿನ ಎಲ್ಲ ಡೈರಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇವರಿಗೆ ಅಭಿನಂದಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅಂತ ಭಾವಿಸಿರ್ತಕ್ಕಂಥದ್ದು. ಕುಣಿಗಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ವಿಸ್ ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಡೈರಿ ಇರ್ಬೋದು, ಅಥವಾ T A P S S ಇರ್ಬೋದು, ಇವೆಲ್ಲವೂ ಕಾಂಗ್ರೆಸ್ ಕಂಟ್ರೋಲ್ನಲ್ಲಿ ಇದ್ದಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಂಟ್ರೋಲಿಗೆ ಬಂದ ಮೇಲೆ ಸತತವಾಗಿ T A P S M S ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಡೈರಿ ಇರ್ಬೋದು, ನಮ್ಮ ಪರವಾಗಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡು ಬ ಬರ್ತಾ ಇರೋದ್ರಿಂದ ಈ ಕುಣಿಗಲ್ ತಾಲೂಕಿನ ಸಹಕಾರ ಬಂಧುಗಳಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುಣಿಗಲ್ ತಾಲೂಕಿನಲ್ಲಿ ಎನ್ ಡಿ ಎ ಅನ್ನುವಂಥದ್ದಲ್ಲ, ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಿಂದ ಎನ್ ಡಿ ಎ ಅಂತ ಹೇಳಿ ಬಿ ಜೆ ಪಿ ದಳ ನಾವು ಒಂದಾಗಿ ಈಗಾಗಲೇ ಎಂ ಪಿ ಎಲೆಕ್ಷನನ್ನು ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇನ್ನು ಮುಂದೆಯೂ ಸಹ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಸಂಘ ಸಂಸ್ಥೆಗಳು ಇರ್ಬೋದು, ಎಲ್ಲ ಚುನಾವಣೆಯಲ್ಲೂ ಎನ್ ಡಿ ಎ ಪಕ್ಷದ ವತಿಯಿಂದ ನಾವು ಒಗ್ಗೂಡಿ ಕೆಲಸ ಮಾಡಿದರೆ ಕುಣಿಗಲ್ ತಾಲೂಕಿನಲ್ಲಿ ಯಾವುದೇ ಕಾರಣದಲ್ಲೂ ಕಾಂಗ್ರೆಸ್ಗೆ ಅನುಕೂಲ ಆಯ್ತದೆ ಅನ್ನುವಂಥದ್ದಿಲ್ಲ. ನಮ್ಮ ಒಡಕು, ನಮ್ಮ ವ್ಯತ್ಯಾಸ ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ರಂಗನಾಥ್ರವರು ಶಾಸಕರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು, ಸುರೇಶ್ ಅವರು ಎಂ ಪಿ ಆಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮ ಒಡಕಿನಿಂದ ಆಗಿರ್ತಕ್ಕಂಥದ್ದು. ಇವತ್ತೇನು ಡೈರಿ ಚುನಾವಣೆಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಮಾಡಿದ್ರೋ ಅದೇ ರೀತಿಯಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲೂ ಒಗ್ಗಟ್ಟ ಮಾಡ್ತು ಅಂತ ಹೇಳಿದಾಗ ಜನತಾದಳ ಬಿ ಜೆ ಪಿ ಮೈತ್ರಿ ಪಕ್ಷಕ್ಕೆ ಗೆಲುವು ನೂರಕ್ಕೆ ನೂರು ಭಾಗ ಇದ್ದೇ ಇರ್ತದೆ ಅಂತ ಹೇಳಿ ಆಶಿಸ್ತೇನೆ.
ಆಚೆಗೆ ಹೋಗಿ ಅವರು ಅವ್ರ ಕಾಲಿಗೆ ಬೀಳ್.